ಎಲ್ಲರೂ ಹಬ್ಬವನ್ನು ಆಚರಣೆ ಮಾಡಬೇಕು, ಸಂಘಟನೆ ಆಗಬೇಕು, ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸಬೇಕು ಅನ್ನುವಂಥ ಉದ್ದೇಶದಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂಥ ವಿಘ್ನ ನಿವಾರಕ ವಿಘ್ನೇಶ್ವರನಿಗೆ ಪ್ರಪ್ರಥಮವಾಗಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಹಂಚನಾಳ ಗ್ರಾಮ ಹಾಗೂ ನಮಗೂ ನನಗೆ ತಿಳಿದ ಮಟ್ಟಿಗೆ 130 ವರ್ಷದ ಸಂಬಂಧ, ನನಗನ್ಸಿದ ಮಟ್ಟಿಗೆ 130 ವರ್ಷದ ಸಂಬಂಧ. ಯಾಕಪ್ಪ ಅಂತಂದ್ರೆ ಇಲ್ಲಿ ಜಮೀನು ಇದ್ದದ್ದು 130 ವರ್ಷದ ಹಿಂದಿನ ರೆಕಾರ್ಡ್ಗಳು ಸಿಗ್ತಾವೆ. ಆ ಒಂದು ಸಂಬಂಧದೊಳಗೆ ಇಲ್ಲಿ ಎಲ್ಲರೂ ಮನಸ್ಸಿನಿಂದ ಭಾಳ ಒಳ್ಳೆಯವರದೀವಿ, ಭಕ್ತಿ ಅದ, ಶ್ರದ್ಧೆ ಅದ. ಆ ನಿಮಿತ್ತನೇ ಗಣೇಶ ಉತ್ಸವದ ನಿಮಿತ್ತ ಪ್ರವಚನ ಮಾಡೋಣ ಅನ್ನುವಂಥ ಭಾವ ನಿಮ್ಮಲ್ಲೆಲ್ಲರಲ್ಲಿ ಬಂದದಪ್ಪ ಅಂತಂದ್ರೆ ಅದನ್ನು ಮೆಚ್ಚಬೇಕಾದಂಥದ್ದು. ಇಂಥ ಒಂದು ಪ್ರವಚನ ಮಾಡಬೇಕು ಅಂತೇಳಿ ಕಿಸಿಂದ ಏನಾದರೂ ಒಂದಿಷ್ಟು ನಮ್ಗೆ ಸದ್ಬುದ್ಧಿ ಸದ್ಭಾವ ಬರಲಿ ಅಂತ ಹೇಳಿ ಕಿಸಿಂದ ಈ ವಿಚಾರದಿಂದ ನನಗನ್ಸಿದ ಮಟ್ಟಿಗೆ 14 ಅಥವಾ 12ನೇ ಇಸ್ವಿಲಿ, 12ನೇ ಇಸ್ವಿ ಒಳಗೆ 2012ರೊಳಗೆ ಇಲ್ಲಿ ಪ್ರವಚನ ಪ್ರಾರಂಭ ಮಾಡಬೇಕು ಅಂತ ಇಲ್ಲಿ ಕೆಲವರು ಈಗ ಹಿರಿಯರಾಗ್ಯಾರ, ಆವಾಗ ಅವರು ಯುವಕರಿದ್ರು. ಅವ್ರು ಬಂದು ಕೇಳಿದಾಗ ಪರಮ ಪೂಜ್ಯ ಶಾಂತ ಮಲ್ಲಿಕಾರ್ಜುನ ಅಪ್ಪಗಳಿಗೆ ಒಂದು ಮಾತು ಕೇಳಿದ ಕೂಡಲೇ ಇಲ್ಲ ಹೋಗೋಣ ಮಾಡೋಣ ಅಂತ ಹೇಳಿದರು. ಅವ್ರು ಬಂದು ಇಲ್ಲಿ ಪ್ರವಚನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆ ಪ್ರಾರಂಭ ಮಾಡಬೇಕಾದ್ರೆ ಇವರೆಲ್ಲರೂ ಮೊದಲು ಏನು ಕೇಳ್ತಿದ್ರಪ್ಪ ಅಂತಂದ್ರೆ ಆಶ್ರಮಕ್ಕೆ ಹೋಗಿ ಪರಮ ಪೂಜ್ಯ ಬುದ್ಧಿಜೀವರ ಮಾತುಗಳನ್ನು ಕೇಳಿದಿಂದ ಪ್ರಭಾವಿತರಾಗಿದ್ದರು. ಅದಕ್ಕೆ ನಮ್ಮೂರೊಳಗೂ ಒಂದಿಷ್ಟು ಸತ್ಸಂಗ ಆಗಲಿ ಅನ್ನುವಂಥ ಉದ್ದೇಶ ಅವ್ರು ಇವ್ರದೆಲ್ಲರಿಗೂ ಇತ್ತು. ಈ ವರ್ಷ ನಡುವ ಸ್ವಲ್ಪ ಏನೋ ಒಂದು ಸ್ವಲ್ಪ ತೊಂದರೆ ಆಯಿತು. ತೊಂದರೆ ಆಗಿ ಒಂದು ವರ್ಷ 2 ವರ್ಷ ಗ್ಯಾಪ್ ಆಯಿತು. ಗ್ಯಾಪ್ ಆದ ನಂತರ ಮತ್ತು ಗಣಪತಿ ಎಲ್ಲರಿಗೂ ಮತ್ತು ಅದು ಏನೋ ಒಂದು ಪ್ರೇರಣೆ ಕೊಟ್ಟ ಮತ್ತು ಪ್ರಾರಂಭ ಮಾಡೋಣ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಅವರು ನನ್ನ ಹತ್ರ ಬಂದಾಗ ಮತ್ತು ಅವಾಗ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳಿದ್ರು. ಈಗ ಯಾರನ್ನ ಕರೆಸ್ಬೇಕು, ಈಗ ಯಾರನ್ನ ಕರೆಸ್ಬೇಕು ಅಂದ್ರೆ ಮತ್ತು ಏನರೇ ನಾಲ್ಕು ಮಾತು ಹೇಳಿದ್ದು ಎಲ್ಲರಿಗೆ ತಲೆಯೊಳಗೆ ಹೋಗ್ಬೇಕಲ್ಲ, ಆ ರೀತಿ ಸಿಗ್ಬೇಕಾದ್ರೆ ಯಾರನ್ನ ಹುಡುಕಾಡಬೇಕು ಅಂತನ್ನುವಂಥ ವಿಚಾರ ಬಂದಾಗ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ನೆರಳಿನಲ್ಲಿ ಹಗಲು ರಾತ್ರಿ ಅವರ ಜೊತೆ ಇದ್ದು ಅವರ ಸೇವೆ ಮಾಡಿ ಅವರ ಜ್ಞಾನದ ಮಾತುಗಳನ್ನು ಕೇಳಿ ಏನಾದರೂ ನಮಗೆ ನಾಲ್ಕು ಚಲೋ ಮಾತು ಹೇಳೋರು ಯಾರಪ್ಪ ಅಂತ ನಾನು ವಿಚಾರ ಮಾಡಿದಾಗ ಅದು ನನಗೆ ಹೊಳೆದದ್ದು ಪರಮ ಪೂಜ್ಯ ಈಶಪ್ರಸಾದ ಮಹಾಸ್ವಾಮಿಗಳು. ಈಶಪ್ರಸಾದ ಮಹಾಸ್ವಾಮಿಗಳಿಗೆ ಕೇಳೋಣ ಅಂತನ್ನುವಂಥ ಹೇಳಿದ ಕೂಡಲೇ ಅವ್ರಿಗೂ ನಾನು ಮಾತಾಡಿದೆ. ಇಲ್ಲ, ಸತ್ಸಂಗ ಮಾಡೋದಾದ್ರೆ ಎಲ್ಲಿ ಆದರೂ ಅವರು, ಯಾಕಂದ್ರೆ ಅಪ್ಪಗಳು ನೆರಳು ಬಿದ್ದದಪ್ಪ ಅಂತಂದ್ರೆ ಆ ನೆರಳಿನ ಪ್ರಭಾವ ಅದು ಒಂದು ಸಣ್ಣ ಊರಲ್ಲಿ ನಾ ಮೊದಲೇ ಹೇಳಿದೆ, ಇಲ್ಲಿ ಭಾಳ ಆದ್ರೆ ಒಂದು 100 ಮಂದಿ ಕೂಡ್ತಾರೆ ರೀ. ಮತ್ತು ಅಪ್ಪಗಳದ್ದು 10,000 20,000 ಲಕ್ಷಗಟ್ಟಲೆ ಜನ ಕೂತಿದ್ದು ನೋಡಿಕೆಸಿಂದ ಅಲ್ಲಿ ಪ್ರವಚನ ಮಾಡುವುದು ನಾವು ಹಂಗಾದಂತ ನೀವು ತಿಳ್ಕೊಬೇಡ್ರಿ. ಇಲ್ಲಿರೋದು 100 ಮಂದಿ, 100 ಮಂದಿ ಇದ್ರು ಸಹಿತ ಭಕ್ತಿಲೇ ಕೇಳ್ತಾರ ಅನ್ನೋದು ಬಹಳ ಮುಖ್ಯ. ಅದು ಹಂಚಳ ಮಂದಿದು ಶ್ರೇಷ್ಠ. ಅದಕ್ಕೆ ಈಗ ನನಗೆ ಮಾತಾಡಂತ ನೀವೆಲ್ಲರೂ ಹೇಳ್ತೀರಿ, ನನಗೇನು ಮನಸ್ಸಿನಾಗ ಅದ ಅದನ್ನು ಹೇಳೋದು ಹೊರತ ಪ್ರವಚನ ಹೇಳೋದು ಅಲ್ಲ. ಈಗ ಒಂದು ಸಂತೋಷ ಏನು ಅನಿಸ್ತದಂದ್ರೆ, ಒಂದು ಕಡೆ ಸಂತೋಷ ಅನಿಸ್ತದೆ. ಈಗ ಇಲ್ಲೆಲ್ಲರೂ ಭಾಳಷ್ಟು ಮಂದಿ ಏನಪ್ಪ ಪ್ರವಚನ ಅಂದ್ರೆ ವಯಸ್ಸಾದವ್ರು ಕೇಳೋದು, ಏನೋ ಮನ್ಯಾಗ ಕೆಲಸ ಮಾಡ್ಲಾರ್ದವ್ರು ಕೇಳೋದು, ಇದೊಂದು ಪರಿಪಾಠ, ಇದು ಹಿಂಗೆ ಅನಿಸೋದು. ಆದ್ರೆ ಹಂಚನಾಳ ಗ್ರಾಮದೊಳಗೆ ಏನಾಗ್ಯದ, ಇಟ್ಟು ಸಣ್ಣ ಹುಡುಗನೂ ಬಂದು ಕೂತು ಪ್ರವಚನ ಕೇಳ್ತಾನಪ್ಪ ಅಂತಂದ್ರೆ ಇದು ಮುಂದಿನ ಭಾರತದ ಭವಿಷ್ಯ ಬರೀತಾರೆ ಇವರು. ನಾಲ್ಕು ಒಳ್ಳೆ ಮಾತುಗಳನ್ನ ಕೇಳಿ ಮುಂದೆ ಅವ್ರ ಜೀವನದೊಳಗೆ ಅಳವಡಿಸ್ಕೊಂಡ್ರಂದ್ರೆ ಮತ್ತು ಮುಂದೆ ತಾನೇ ದೇಶನೂ ಚಲೋ ಆಗ್ತದೆ, ಅವ್ರ ಕುಟುಂಬನೂ ಚಲೋ ಆಗ್ತದೆ, ಅವ್ರ ಊರನ್ನೂ ಚಲೋ ಆಗ್ತದೆ. ಅದರಂತೆ ದಿವಸ ಭಾಳ ಮಂದಿ ನಾ ಅಷ್ಟು ಯುವಕರು ಬರ್ತಿದ್ರು. ಇವತ್ತು ಯಾಕೋ ಕಡಿಮೆ ಆಗ್ಯಾರ ಅವರು. ಯಾಕೆ ಕಡಿಮೆ ಆಗ್ಯಾರಪ್ಪ ಅಂತಂದ್ರೆ ಅವ್ರಿಗೊಂದು ದೊಡ್ಡದ ಅಂಜಿಕೆ ಆಗ್ಯದ. ಇವತ್ತೇನೋ ಬೇರೆ ಕಾರ್ಯಕ್ರಮ ಅದ, ಈ ಕಾರ್ಯಕ್ರಮದ ಹೋಗಿ ಎಲ್ಲಿ ನಮ್ಮನ್ನು ಸಿಗಿಸಿ ಫಜೀತಿ ಮಾಡಿ ಇಡ್ಯಾರ ಅಂತ ಹೇಳಿ ಅವ್ರೆಲ್ಲೋ ದೂರ ಕೂತ್ ಕೇಳಾಕತ್ತಾರ. ಬಹುಶಃ ಇಲ್ಲೇ ಎಲ್ಲರ ಹಿಂದೆ ಮುಂದೆ ಇರ್ತಾರ ಅವರು, ಅವ್ರ ಮನೆಗೂ ಕೇಳಿಸ್ತದ. ಯಾಕೆ ಬಂದ ಕೂಡಲೇ ನಾ ಮೊದಲು ಅದನ್ನ ನೋಡಿದೆ, ದಿವಸ ಇಷ್ಟು ಮಂದಿ ಇರ್ತಿದ್ರು, ಇವತ್ತು ಯಾಕೆ? ಬಹುಶಃ ಅವ್ರು ಏನೋ ಹೆದರ್ಯಾರ. ಯಾರೂ ಹೆದರೋದು ಕಾರಣ ಇಲ್ಲ. ನಿಮ್ಮ ನಿಮ್ಮ ಮನಸ್ಸಿನ ಇಚ್ಛಾ ಪ್ರಕಾರ ನೀವು ಇರಬೇಕು. ನಿಮಗೆ ನಿಮ್ಮ ಜೀವನ ಶುದ್ಧ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದಿಷ್ಟು ನಾವು ಪಾಲನೆ ಮಾಡಬೇಕು. ಬಹುಶಃ 2000 ಇಸ್ವಿ ಒಳಗೆ ಇದೇ ಹಂಚನಾಳ ಗ್ರಾಮದೊಳಗೆ ಒಂದು ಪ್ರವಚನ ಮಾಡಿದ್ದೀವಿ. ಅವಾಗ ಸೊನ್ನದ ಶಿವಾನಂದ ಮಹಾಸ್ವಾಮಿಗಳು ಬಂದು ಇಲ್ಲಿ ಪ್ರವಚನ ಮಾಡಿದ್ರು 2000 ಇಸ್ವಿ ಒಳಗೆ, 24 ವರ್ಷದ ಹಿಂದೆ. ಅವಾಗಿನವರು ಇದರೊಳಗೆ ಕೆಲವು ಮಂದಿ ಇದ್ದೀರಿ, ಕೆಲವು ಮಂದಿ ಎಲ್ಲ ಹೊಸಬರದಿರಿ. ಅವಾಗ ಒಂದು ಕಥೆ ಹೇಳಿದ್ರು ಅವರು. ಕಥೆ ಏನು ಹೇಳಿದ್ರಪ್ಪ ಅಂತಂದ್ರೆ, ಈ ಸೃಷ್ಟಿ ಬ್ರಹ್ಮ ಸೃಷ್ಟಿ ಮಾಡಿದಾಗ ಸೃಷ್ಟಿ ಒಳಗೆ ಮೊಟ್ಟ ಮೊದಲು ಮನುಷ್ಯನ ಸೃಷ್ಟಿ ಮಾಡಿದ್ನಂತವ. ಅವಾಗ ಹೇಳಿದ್ ಕೇಳಿರಿ ನೀವು. ಮನುಷ್ಯನ ಸೃಷ್ಟಿ ಮಾಡಿ ಕಿಸಿಂದ ನಿನಗೆ 25 ವರ್ಷ ಆಯುಷ್ ಕೊಟ್ಟೀನಿ, ನೀನು ಹೋಗಿ ಕಿಸಿಂದ ನಿಂದ ಮುಂದಿನ ಜೀವನ ಮಾಡಪ್ಪ ಅಂತೇಳಿ ಕಿಸಿಂದ ಹೇಳಿದ್ನಂತ. ಹೇಳಿದ ಕೂಡಲೇ ಈ ಮನುಷ್ಯ 25 ವರ್ಷನಾಗ ಏನಾಗ್ತದ, ಏನು ಮಾಡೋದು ಹೋಗಿ ಅಂತ ಅವ ಹೇಳಿದ್ನಂತ. ಇಲ್ಲ, ನಿನ್ಗೆ 25 ವರ್ಷ ಅಂತ ಹೇಳೋಣ, ಅವ ಸುಮ್ಮನೆ ಸೈಡ್ನಾಗ ನಿಂತನಂತ, ಹೋಗ್ಲಿಲ್ಲತ್ತ. ಆ ನಂತರ ಬ್ರಹ್ಮ ಕತ್ತಿ ಸೃಷ್ಟಿ ಮಾಡಿದ್ನಂತ. ಕತ್ತಿ ಸೃಷ್ಟಿ ಮಾಡಿ 50 ವರ್ಷ ಆಯುಷ್ ಕೊಟ್ಟಿನಿ, ನೀವು ಹೋಗು, ನಿನ್ನ ಭೂಮಿ ಒಳಗೆ ನೀನು ಜೀವನ ಮಾಡು ಅಂತ. ಅದು ಕತ್ತಿ ಆತ್ಮ ದಿನ ಹೊತ್ತೊಂಟ್ರ ಜೀವ ಕಿಸಿಂದ ನಾನು ಡುಬ್ಬ ಎಲ್ಲ ಕೆತ್ತವ್ರು ನೀವು, ಇಂಥ ಆಯುಷ್ 50 ವರ್ಷ ತೊಗೊಂಡು ಏನು ಮಾಡಿ, ಮನುಷ್ಯಾಗ 25 ಕೊಟ್ಟಿದ್ದು, ನನಗೆ 25 ಸಾಕು ಅಂತ. ಅದು ಕತ್ತಿ ಹೇಳ್ತತ್ತ. ಕತ್ತಿ ಹೇಳೋಣ ಇದ್ರೆ ಅವ ಮನುಷ್ಯ ನಿಂತಿದ್ನಲ್ಲ, ಬಂದಂತ ನೋಡಿ, ಒಲ್ಲನ್ನವ್ರಿಗೆ 50 ಕೊಡ್ತೀನಿ ಅಂತಿದ್ದಿ, ನನಗೆ ಬೇಕನ್ನವ್ರಿಗೆ 25 ಅಂತ, ಅದು 25 ನನಗೆ ಇರಲಿ ಅನ್ನೋ. ಆಯ್ತು ಅಂತೇಳಿ ಅದು 25 ತೊಗೊಂಡವ. ಮುಂದೆ ನಾಯಿ ಸೃಷ್ಟಿ ಮಾಡಿದ್ನಂತ. ನಾಯಿ ಸೃಷ್ಟಿ ಮಾಡೋಣ, ನಾಯಿನೂ ಸುಮ್ಮನೆ ಹೊಣತತ್ತ. ಹೊಂಡನ ಅದಕ್ಕೆ ಹೇಳಿದ್ನಂತ, ಯಾಕೆ ನೀ ಹಂಗೆ ಹೊಂಟಿಲ್ಲ, ನಿಂಗೆ 50 ವರ್ಷ ಕೊಡ್ತೀನಿ ಹೇಳತ್ತಂತ. 50 ವರ್ಷ ಕೊಡ್ತೀನಿ ಅನ್ನೋ ನಾಯಿ ಹೇಳ್ತತ್ತ, ಕಟ್ಟಿದ್ರ ಮನೆ ಮುಂದೆ ಕಟ್ಟಿ ಅವ್ರು ಹಾಕಿದಾಗ ತಿನ್ಬೇಕು, ಇಲ್ಲಾರ ಎಲ್ಲಾರ ಅದಕ್ಕೆ ಒಂದಿಟ ಬಾಯಿ ಹಾಕ್ಲಕ್ಕೆ ಹೋದ್ರ ಕಲ್ಲು ಉಗಿತಾರ. ಇಂಥ ಜೀವನ ತೊಗೊಂಡು ನಾನೇನು ಮಾಡಲಿ, ನನಗೆ 25 ಸಾಕತ್ತದ. ಅದು ಇವಾಗ ನಿಂತಿದ್ನಲ್ಲ ಹೀರೋ ಬಂದನತ್ತ, ಅದು 25 ನನಗೆ ಇರ್ಲಂದು. ಇದು ಆದ ಕೂಡನ ಮುಂದೆ ಗೂಗಿ ಸೃಷ್ಟಿ ಮಾಡಿದ್ನಂತ. ಗೂಗಿ ಸೃಷ್ಟಿ ಆಯಿತು. ಅದು ಗೂಗಿ ಹಗಲ ಕಣ್ಣು ಗೊತ್ತದಲ್ಲ ನಿಮ್ಗೆ, ಅದು ಮಾಡುತ್ತ ಸುಮ್ಮನೆ ಅಂಡಲ್ಲ, ನಿನಗೆ 50 ಕೊಟ್ಟಿನ ಅಂತ. ಯಾಕೆ ಕಲ್ಲು ಹೋಗೋದು, ಕಲ್ಲು ಹೊಡೆಸ್ಕೊಂಡು ರಾತ್ರಿ ನನ್ನ ಜೀವನ ಇದು ಎಲ್ಲಿನ ಜೀವನ ಬೇಡ, ನನಗೂ 25 ಇಲ್ಲ, 25 ಅದು 25 ಇವನ ತೊಗೊಂಡಂತ. ಇದ್ರ ಮಹತ್ವೇನು? ಮನುಷ್ಯ ಒಟ್ಟು 100 ವರ್ಷ ಆಯುಷ್ಯ ಆಯ್ತು. 100 ವರ್ಷ ಆಯುಷ್ಯ ಆಗ್ಯದಪ್ಪ ಅಂತಂದ್ರೆ ಅವ ಬ್ರಹ್ಮ 25 ವರ್ಷ ಆಯುಷ್ಯ ಮನುಷ್ಯ ಕೊಟ್ಟದ್ದು, ಆ 25 ವರ್ಷ ಆಯುಷ್ಯದೊಳಗೆ ಅವ ಮಾನವನಾಗಿ ಒಂದು ಒಳ್ಳೆಯ ಸಂಸ್ಕಾರ ತಗೊಂಡು ಆ ಸಂಸ್ಕಾರದಿಂದ ಅವ ಮುಂದಿನ ಜೀವನ ಮಾಡಬೇಕು ಅಂತಂದ್ರೆ ಒಳ್ಳೆಯ ಸಂಸ್ಕಾರ ಕೊಟ್ಟಿರ್ಬೇಕು. ಒಳ್ಳೆಯ ಸಂಸ್ಕಾರ ಇತ್ತಂದ್ರೆ ಅವನ ಜೀವನ ಪಾವನ ಆಗ್ತದೆ. ಆ ವಯಸ್ಸಿನಾಗ ಏನಾದರೂ ಈಗ ಗುರುಗಳು ಹೇಳಿದ್ರು, ಮನ್ಯಾಗ ವಾತಾವರಣ ನಾವು ಹೆಂಗಿರ್ತೇವಿ ಹಂಗೆ ನಮ್ಮ ಮುಂದಿಂದು.
ಯಾಕಂದ್ರೆ ನೀವು ನೋಡ್ರಿ, ಯಾರು ಏನು ಮಾಡ್ತಾರೋ ಮಾಡಿದ್ದನ್ನು ಮಾಡ್ತಾರ ಹೊರತ ಹೇಳಿದ್ದನ್ನು ಯಾರೂ ಮಾಡಲ್ಲ. ನೀವು ಬೇಕಾದಷ್ಟು ಹೇಳ್ರಿ, ನಿನ್ನ ಕಾಲು ಮುಗಿತೀನಪ್ಪ, ನಿನ್ನ ಕೈ ಮುಗಿತೀನಿ, ನೀ ಹಂಗೆ ಮಾಡಬೇಡ, ನೀ ಹಿಂಗೆ ಮಾಡಿ, ಏನೂ ಇಲ್ಲ. ನೀವು ಏನು ಮಾಡ್ತೀರಿ ಅದನ್ನು ಮಕ್ಕಳು ಕಲಿತಾರೆ. ಅವಾಗ 25 ವರ್ಷ ಆ ಮನುಷ್ಯಂದು 25 ವರ್ಷ ಒಳ್ಳೆ ರೀತಿಯಿಂದ ಅವ ಮಾಡಿದಪ್ಪ ಅಂತಂದ್ರೆ ಅದು ಅವನ ಬುದ್ಧಿ. 25 ವರ್ಷ ಆಯಿತು, ಮುಂದೆ 25 ವರ್ಷ ಅನ್ನೋದ್ರಾಗೆ ಮದುವೆ ಆಗಿರ್ತದೆ, ಮಕ್ಕಳಾಗಿರ್ತಾವು, ತಂದೆ ತಾಯಿಗೆ ಒಂದಿಟ್ಟ ಹೆಚ್ಚು ಕಡಿಮೆ ಆಗ್ತಿರ್ತದೆ, ರೊಕ್ಕ ಭಾಳ ಬೇಕಾಗ್ತದೆ, ಮತ್ತು ದುಡಿಬೇಕಲ್ಲ. ಇಲ್ಲಿ ಏನ್ರಿ ಬುತ್ತಿ ಚಲೋ ಕಟ್ಕೊಂಡಿದ್ದ, ಮುಂದಿನ ಬುತ್ತಿ ಒಳ್ಳೆ ನೌಕರಿ ಸಿಗ್ತದ, ಒಳ್ಳೆ ಉದ್ಯೋಗ ಸಿಗ್ತದ, ಒಳ್ಳೆ ಒಕ್ಕಲ್ತನ ಆಗ್ತದ. ಒಂದು ವೇಳೆ ಅಲ್ಲಿ ಏನ್ರಿ ಹೆಚ್ಚು ಕಡಿಮೆ ಆಯ್ತಪ್ಪ ಅಂತಂದ್ರೆ ಅದು ಆಯುಷ್ನ ಕತ್ತಿದಿರ್ತದ, ಕತ್ತಿಗತ್ಲಿ ದುಡ್ಕೊತ ಹೋಗ್ಬೇಕು. ಆ ಮುಂದಿನ 25 ವರ್ಷ ಕತ್ತಿ ಜೀವನ ಕತ್ತಿಗತ್ಲಿ ದುಡಿಬೇಕಾಗ್ತದ. ಅದ್ರ ಮುಂದಿನ 25 ವರ್ಷ ನಾಯಿದ 50 ವರ್ಷ ಆಗಿರ್ತದ, ಒಂದೀಟ ಹೆಚ್ಚು ಕಡಿಮೆ ಆಗ್ತಿರ್ತದ. ಯಾಕಂದ್ರೆ ನಾ ಭಾಳಷ್ಟು ದುಡ್ದೀನಿ, ನಾ ಮಾಡ್ದಂಗೆ ಮಾಡಂಗಿಲ್ಲ, ಮಕ್ಳು ಹಿಂಗೆ ಮಾಡ್ತಾವು, ಮೊಮ್ಮಕ್ಳು ಹಿಂಗೆ ಮಾಡ್ತಾವು ಅನ್ನೋದು ಚಾಲು ಆಗಿರ್ತದೆ. ಅವಾಗ ಏನದ, ಇವ ಏನ್ರಿ ಹೇಳಕ್ ಹೋದ್ನಪ್ಪ ಅಂತಂದ್ರೆ ನನ್ನಂಗ ಮಾಡ್ಲಿ ಅನ್ನೋದು ಅವನ ಭಾವ ಇರ್ತದೆ. ನನ್ನಂಗ ಮಾಡ್ಲಿ ಅಂತಂದ್ರೆ ಅದು ಮಾಡ್ಲಾರ್ದಕ್ಕೆ ಇವ ಏನ್ರ ಒಂದಿಟ್ಟ ಬೈಯೋದು, ಏನ್ರೇ ಒಂದಿಟ್ಟು ಅನ್ನೋದು, ಇದನ್ನ ಮಾಡೋಣ, ಯಾಕೆ ನಾಯಿಗತ್ಲೆ ಬೊಗಳತ್ತೆ, ಸುಮ್ ಕುಂದ್ರ ಮೂಲ್ಯಾಗ ಎಲ್ಲರೂ ಅಂತೀರಿ ನೀವು. ಅದು ನಾಯಿ ಜೀವನ. ಮುಂದೆ ಬರ್ತಲ್ಲ, ನಟ್ಬೋಲ್ಟ್ ಎಲ್ಲ ಸೈಲಾಗಿರ್ತಾವೆ 75ಕ್ಕೆ ನಟ್ಬೋಲ್ಟ್ ಕೊಟ್ಟು ಸೈಲಾಗಿರ್ತಾವ, ಕಾಲರೇ ಹೋಗಿರ್ತದ, ಕಣ್ಣರೇ ಹೋಗಿರ್ತದ, ಕೈಯರೇ ಹೋಗಿರ್ತದ, ಬುದ್ಧಿಯರೇ ಹೋಗಿರ್ತದ. ಒಂದು ಮೂಲ್ಯಾಗ ಕೂತಿರ್ತದ. ಹೋಗೋರು ಕಾಲು ಹತ್ತಿದ್ರು ಹಂಗ ಹೋಗಬೇಕು. ಮೊದಲ ಒಂದಿಟ್ಟ ಕಾಲು ಹತ್ತಿದ್ರೆ ನಮಸ್ಕಾರ ಮಾಡಿ ಹೋಗ್ತಿದ್ರು. ಆದ್ರೆ ಇದು ಮೂಲ್ಯಾಗ ಕೂತಿರ್ತದ, ಕಾಲು ಹತ್ತಿದ್ರು ಸೈನ, ಹುಡುಗರು ಹೋಗಿ ಉಗುಳಿದ್ರು ಸೈನ, ಹುಚ್ಚಿ ಹೊಯ್ದ್ರು ಸೈನ, ಏನ್ ಮಾಡಿದ್ರು ಸೈನ. ಯಾಕಂದ್ರೆ ಅದು ಆಯುಷ್ಯ. ಅದೇ ಒಂದು ಸಂಸ್ಕಾರವಂತರಾಗಿದ್ರ ಆ ವಯಸ್ಸಿನಾಗ ಸಂಸ್ಕಾರವಂತರಿದ್ರ ನೀವು ನೋಡಿರಿ, ಎಷ್ಟೋ ಮಂದಿಗೆ ಮುಂಜಾನೆ ಎದ್ದು ಕೂಡಲೇ ಹೋಗಿ ನಮಸ್ಕಾರ ಮಾಡ್ತಾರೆ. ಆ ರೀತಿ ಸಂಸ್ಕಾರ 25 ವರ್ಷನಾಗ ಏನ ನಿಮ್ಗೆ ಸಿಕ್ಕಿರ್ತದ, ಆ 25 ವರ್ಷದ ಸಂಸ್ಕಾರದ ಬುದ್ಧಿ ಆ ಕತ್ತಿ ವಯಸ್ಸಿನಾಗೂ ನಿಮ್ಗೆ ಒಳ್ಳೇದೇ ಸಿಗ್ತದ, ನಾಯಿ ವಯಸ್ಸಿನಾಗೂ ಒಳ್ಳೇದೇ ಸಿಗ್ತದ, ಮುಂದೆ ಗೂಗಿ ವಯಸ್ಸಿನಾಗೂ ನಿಮ್ಗೆ ಒಳ್ಳೇದೇ ಸಿಗ್ತದ. ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕಪ್ಪ ಅಂತಂದ್ರೆ, ಮೊಟ್ಟ ಮೊದಲ ನಾವು ನಮ್ಮ ಜೀವನದ ಜೊತೆಗೆ ನಮ್ಮ ಆಸೆ ಆಮಿಷಗಳ ಜೊತೆಗೆ ಮಕ್ಕಳನ್ನು ಒಳ್ಳೆಯವರನ್ನಾಗಿ ಬೆಳೆಸುವಂಥದ್ದು ಕರ್ತವ್ಯ ನಮ್ಮ ನಿಮ್ಮೆಲ್ಲರದು ಅದ. ಇದರೊಳಗೆ ಭಾಳಷ್ಟು ಮಂದಿ ಸಣ್ಣ ವಯಸ್ಸಿನವ್ರು ಇದ್ದೀರಿ, ನಿಮ್ಮ ಜವಾಬ್ದಾರಿ ಭಾಳ ಅದ. ಅವ್ರದೆಲ್ಲ ಹಿಂದೆ ಕೂತಾರಲ್ಲ ಅವರೆಲ್ಲ, ಇವು ಕತ್ತಿ ಕೇಳಿದವ್ರೇ ಅವರು, ಹಿಂದೆ ಕೂತವ್ರೆ ಎಲ್ಲರೂ. ನೀವು ಈಗ ಕೇಳಿರಿ, ನಿಮ್ಮ ಜೀವನ ಪಾವನ ಮಾಡ್ಕೋಬೇಕು. ಪಾವನ ಆಯ್ತಪ್ಪ ಅಂತಂದ್ರೆ ಸಂಸಾರ ಒಳ್ಳೆ ರೀತಿಯಿಂದ ನಡೀತದ. ಪೂಜ್ಯರು ಹೇಳಿದ್ರು, ಮೊದಲ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಪೂರ್ವ ಶಿವಾನುಭವ ಮಂಟಪದೊಳಗೆ ಪ್ರವಚನ ಮಾಡಾಗ ನಮ್ಮವ್ವ ಇಲ್ಲಿ ತೋಟಕ್ಕೆ ಬಂದು ನಡ್ಕೋತ ಹೋಗಿ ನಮ್ಮನ್ನ ಪ್ರವಚನ ಕರ್ಕೊಂಡು ಹೋಗ್ತಿದ್ರು. ಆ ಪ್ರವಚನದಾಗ ಮೋಹ ಇವು ಆರೊಳಗೆ ನೀವು ಒಂದನ್ನು ಪಾಲಿಸ್ರಪ್ಪ ಸಾಕು. ಸುಳ್ಳು ಹೇಳುವುದರೇ ಬಿಡ್ರಿ, ಹೊಡಿದು ಬಡಿದರೆ ಬಿಡ್ರಿ, ಏನ ಮದ ಮತ್ಸರ ಅಸೂಯೆ ಪಡುವುದು ಬಿಡ್ರಿ. ಇದ್ರೊಳಗ ಒಂದನ್ನು ಬಿಟ್ರಿ ಅಂದ್ರ ನೋಡ್ರಿ, ನೀವು ಒಂದು ಸುಳ್ಳು ಹೇಳುವುದು ಬಿಟ್ರಿ ಅಂದ್ರ ಜಗತ್ತಿನೊಳಗ ನೀವು ಎಲ್ಲಿ ಹೋದ್ರು ನಿಮ್ಗೊಂದು ಗೌರವ ಅದಲ್ಲ. ಇನ್ನೂ ಒಂದೆರಡು ಮಾತು ನಾನು ಹೇಳಬೇಕಪ್ಪ ಅಂತಂದ್ರೆ, ಹಂಚನಾಳ ಗ್ರಾಮ ಇಲ್ಲಿ ಗಣಪತಿ ಸಂಘದ, ಅಕ್ಕ ಮಹಾದೇವಿ ಸಂಘದ, ಅಮೋಘ ಸಿದ್ಧನ ಸಂಘದ, ಬಸವಣ್ಣನ ಸಂಘದ ಎಲ್ಲ ಸಂಘಗಳು ಅದಾವ. ಎಲ್ಲ ಸಂಘದ ಜನರು ಅದೀರಿ. ಆದ್ರೆ ಒಂದು ನನಗೆ ಏನು ಅನಿಸ್ತದಪ್ಪ ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಕೂಡಿಕಿಸಿಂದ ಈ ಕಾರ್ಯಕ್ರಮ ಮಾಡುವಂಥದ್ದು ನಮ್ಮದು ನಿಮ್ಮದು ಎಲ್ಲರದು ಕರ್ತವ್ಯ. ಎಲ್ಲೇ ಎಲ್ಲೇ ಕಾರ್ಯಕ್ರಮ ಇರಲಿ, ಯಾರೇ ಕಾರ್ಯಕ್ರಮ ಮಾಡಲಿ, ಇದು ನಮ್ಮ ಕಾರ್ಯಕ್ರಮ, ಇದು ಅವ್ರ ಕಾರ್ಯಕ್ರಮ, ಅಲ್ಲಿ ಯಾಕೆ ನಾವು ಹೋಗ್ಬೇಕು, ಇಲ್ಲಿ ಯಾಕೆ ನಾವು ಬರಬೇಕು ಅನ್ನುವಂಥದ್ದನ್ನು ಬಿಟ್ಟು ಮೊಟ್ಟ ಮೊದಲು ನಮ್ಮದು ನಾವ ತಿದ್ದುಕೊಂಡೇವಿ ಅಂದ್ರೆ ನಾವು ತಿದ್ಕೋಬೇಕು. ಅವ್ರು ಬಂದ್ರೆ ನಾವು ಹೋಗ್ತೀವಿ, ನಾವು ಬಂದ್ರೆ ಅವ್ರು ಹೋಗ್ತಾರ, ಇದನ್ನ ಬಿಟ್ಟು ಬಿಡ್ರಿ ದಯವಿಟ್ಟು. ಅದಕ್ಕೆ ಏನೇ ಕಾರ್ಯಕ್ರಮ ನಡೆದ್ರು ಸಹಿತ ಎಲ್ಲರೂ ಕೂಡಿ ಮಾಡುವಂಥದ್ದು ನಾವು ಮಾಡಬೇಕು. ಇದಕ್ಕೊಂದು ಸಣ್ಣ ಉದಾಹರಣೆ ನನಗೆ ಗೊತ್ತಿದ್ದದ್ದು ಹೇಳ್ತೀನಿ. ಬಿಜ್ಜರಗಿ ಗ್ರಾಮ, ಬಿಜ್ಜರಗಿ ಗ್ರಾಮದೊಳಗೆ ಅಪ್ಪಗಳು ಬುದ್ಧಿಜಿಯವರು ಆಶ್ರಮಕ್ಕೆ ಬಂದಿಂದ ಅವ್ರಿಗೆ ಎಷ್ಟು ಸಲ ಕಾರ್ಯಕ್ರಮಕ್ಕೆ ಅಲ್ಲಿ ಮಂದಿ ಕರೀಲಾಕ ಬಂದರು ಸಹಿತ ಅವ್ರು ಮಂದು ನೋಡೋರು ಮುಂದೆ ನೋಡೋರು ಅಂತ ಹೇಳ್ತಿದ್ರಂತ. 30 ವರ್ಷ ದಿವಸ ಹೋಗಿದ್ದಿಲ್ಲ ಬುದ್ಧಿಜಿಯವರು ಬಿಜ್ಜರಗಿ ಊರಿಗೆ, 30 ವರ್ಷ ದಿವಸ ಹೋಗಿದ್ದಿಲ್ಲ. ಕಡೀಕ ಆ ಊರವರು ಆ ವೇದಾಂತಕ್ಕೆ ಶ್ರೀ ಮಲ್ಲಿಕಾರ್ಜುನ ಅಪ್ಪಗಳು ಕೇಳಿದ್ರಂತೆ. ಏನಂತ ಕೇಳಿದ್ರು? ಇಲ್ರಿ ಮತ್ತು ಅಪ್ಪವ್ರಿಗೆ ನಾವು ಕಾರ್ಯಕ್ರಮ ಕರೀಲಾಕ್ತೀವಿ, ಅವ್ರು ಬರ್ತಾ ಇಲ್ಲ. ಅವಾಗ ಅವರು ಮಲ್ಲಿಕಾರ್ಜುನ ಅಪ್ಪವ್ರು ಹೇಳಿದ್ರಂತ, ನಿಮ್ಮ ಊರಾಗ 3 ತಂಡ ಅದಾವ, ಅವರೊಮ್ಮೆ ಬರ್ತಾರ, ನೀವೊಮ್ಮೆ ಬರ್ತೀರಿ, ಮತ್ತೊಬ್ಬರೊಮ್ಮೆ ಬರ್ತಾರ, ನೀವು ಬಂದ್ರೆ ಅವರು ಎಂದೂ ಬರಂಗಿಲ್ಲ ನಮ್ಮ ಸಿದ್ಧ ಅಂತ ಹೇಳಿದ್ರತ್ತ ಅವರು. ದೊಡ್ಡ ಬೋಳು ನಮ್ಮ ಸಿದ್ಧ ಹಂಗೆ ಎಂದೂ ಬರಂಗಿಲ್ಲ, ನಿಮ್ಮ ಊರಾಗ ಎಷ್ಟು ತಂಡದ ಹೊಸು ತಂಡದವ್ರು ಬಂದು ನೀವು ಕೇಳಿದ್ರೆ ಅವ್ರು ಬರ್ತಾರ ನೋಡು ಅಂತ ಹೇಳಿದ್ರತ್ತ. ಅವಾಗ ಆ ಊರಾನವ್ರು ಎಲ್ಲರೂ ಕೂಡಿಕೆಸಿಂದ ಒಮ್ಮತದಿಂದ ಉಸುರು ಬಂದು ಅಲ್ಲಿ ಕೇಳಿದ್ರತ್ತ. ಅವಾಗ ಬುದ್ಧಿಜಿಯವರು ಆ ಊರಿಗೆ ಹೋಗ್ಲಿಕ್ಕೆ ಒಪ್ಕೊಂಡ ಕೇಸಿಂದ ಆ ಊರಿಗೆ ಹೋಗಿ ಕಾರ್ಯಕ್ರಮ ಮಾಡಿ ಬಂದರು. ಇದನ್ನ ಯಾಕೆ ಹೇಳ್ತೀನಂದ್ರೆ, ನಮ್ಮಲ್ಲಿ ಒಕ್ಕಟ್ಟಿತ್ತಂದ್ರೆ, ನಮ್ಮಲ್ಲಿ ಸಂಘಟನೆ ಇತ್ತಂದ್ರೆ ಬೇಕಾದಂಥ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ. ಯಾರು ಬರುವುದಿಲ್ಲ ಅಂತಾರ ಅವ್ರು ತಾವಾಗಿ ಇಲ್ಲಿಗೆ ಬರುವಂಗೆ ಆಗ್ತದೆ. ಆ ರೀತಿ ಆಗ್ಲಿಕ್ಕೆ ನಾವು ನೀವೆಲ್ಲರೂ ಮನಸ್ಸು ಮಾಡಬೇಕು. ಈ ರೀತಿ ಕಾರ್ಯಕ್ರಮಗಳು ಈ ಊರೊಳಗೆ ಎಲ್ಲ ಕಡೆ ನಡಿಬೇಕು, ಎಲ್ಲರೂ ಭಾಗವಹಿಸ್ಬೇಕು. ಭಾಳ ಒಳ್ಳೆ ರೀತಿಯಿಂದ ಮಾಡಿದ್ರಿ. ಈ ಹಿಂದೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇದ್ದಾಗ ನಮ್ಮ ಹಂಚನಾಳಕ್ಕೆ ಮೊನ್ನೆ ಹೇಳಿರ್ಬೇಕು ನಾನು, ಹಂಚನಾಳಕ್ಕೆ ನಾವು ಯಾರೇ ಸಂಜೆ ಕರ್ಸೆ ಬರಬೇಕಪ್ಪ ಅಂತಂದ್ರೆ ನಮ್ಮ ಹಿಪ್ಪರಗಿ ಈರಪ್ಪಣ್ಣ, ನಾವು ಜತ್ತಿ ಶಾಂತಪ್ಪಣ್ಣ, ನಾವೆಲ್ಲರೂ ಬರ್ಬೇಕಾದ್ರೆ ಸಂಜೆ ಕರ್ಸೆ ಬರ್ತಿದ್ದಿಲ್ಲ ನಿಮ್ಮ ಊರಿಗೆ. ಯಾಕೆ ಬರ್ತಿದ್ದಿಲ್ಲ ಅನ್ನೋದು ನಿಮ್ಗೆ ಸಣ್ಣವ್ರಿಗೆ ಗೊತ್ತದನೋ ಇಲ್ಲೋ ಗೊತ್ತಿಲ್ಲ, ಆದರೂ ನಾ ಹೇಳ್ತೀನಿ. ಇವರು ವ್ಯಸನಿಕರು ಭಾಳ ಇದ್ರು ಇಲ್ಲಿ ಊರಾಗ. ಆ ವ್ಯಸನದಿಂದ ಅವ್ರು ಏನು ಮಾತಾಡ್ತಾರ, ಏನು ಬಿಡ್ತಾರ, ಅವ್ರ ಬಾಯಾಗ ಎಲ್ಲಿ ಸಿಕ್ಕ ನಾವು ಒದ್ದಾಡೋದು ಅಂತೇಳಿ ನಾವು ಸಂಜೆ ಕಡ್ಸಿ ಇಲ್ಲಿ ಬರತ್ತಿದ್ದಿಲ್ಲ. ಯಾರು ಹೋಗೋಣ ಅಂದ್ರು ಸಹಿತ ಬ್ಯಾಡ್ರಿ ಮುಂಜಾನೆ ಹೋಗೋಣ ಅಂತ ಹೇಳ್ತಿದ್ವಿ. ಆದ್ರೆ ಇವತ್ತಿನ ದಿವಸ ಭಾಳ ಸಂತೋಷ ಏನಪ್ಪ ಅಂತಂದ್ರೆ, ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇಲ್ಲಿ ಪ್ರವಚನ ಮಾಡಿದಾಗ ಇಲ್ಲಿ ಕೆಲವು ಜನ ನಾವು ಕುಡಿಯೋದು ಬಿಡ್ತೀವಿ ಅಂತೇಳಿ ಪ್ರಮಾಣ ಮಾಡಿದ್ರು. ಅದರಂತೆ ಇಲ್ಲಿ ನಡೆದಾರ. ಅವರಿಗೆ ನಾನು ಏನಪ್ಪ ಅಂತ ನನ್ನ ವೈಯಕ್ತಿಕವಾಗಿ ಅಲ್ಲ, ಎಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಮುಂದೆ ಇವತ್ತ ನಿನ್ನೆ ಹೇಳಿದ್ರು, ನಿನ್ನೆ ಇಲ್ಲಿ ಒಂದಿಷ್ಟು ಮಂದಿ ಇದು ಮಾಡ್ತಾರ, ವ್ಯಸನ ಬಿಡುದು ಮಾಡ್ತಾರ ಅಂತ ಹೇಳಿದ್ರು. ಅದಕ್ಕೆ ಎಲ್ಲಿ ನಮಗೂ ಒತ್ತಾಯ ಮಾಡಿ ಹೇಳಗಿಡಾರ ಅಂತ ನಮ್ಮ ಯುವಕರು ಎಲ್ಲರೂ ದೂರ ಹೋಗ್ಯಾರ. ಹಂಗೇನು ಅಂಜಬೇಡ್ರಿ, ಎಲ್ಲರೂ ಬರ್ರಿ, ನಿಮ್ಮ ನಿಮ್ಮ ಇಚ್ಛಾ ಪ್ರಕಾರ. ಖರೆ ಅವ್ರು ಯಾರೂ ಚಟನೆ ಮಾಡಂಗಿಲ್ಲ, ಆದರೂ ಯಾಕೆ ಅಂಜಾರೋ ಗೊತ್ತಿಲ್ಲ ನನಗೆ. ಅದಕ್ಕೆ ಈಗ ಒಂದಿಬ್ಬರು ಮತ್ತೆ ಇವತ್ತು ಏನೋ ಅವರು ಇದು ಮಾಡೋರು ಅದಾರ ಕಾಣಿಸ್ತದೆ. ಯಾರದಾರ ಅದೇ ಪ್ರೋತ್ಸಾಹ ಪ್ರೇರಣೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಜನ ವ್ಯಸನ ಮುಕ್ತರಾಗಿ ಒಳ್ಳೆ ರೀತಿಯಿಂದ ನಾವೆಲ್ಲರೂ ಇರೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಶ್ರೀ ಗಣಪತಿ ಹಾಗೂ ಬುದ್ಧಿಜಿಯವರು ಹಾಗೂ ಪೂಜ್ಯ ಈಶ್ ಪ್ರಸಾದ್ ಸ್ವಾಮಿಗಳು ನಮ್ಮೆಲ್ಲರ ಮೇಲೆ ಒಂದು ಆಶೀರ್ವಾದ ಅವ್ರದ್ದು ಇರಲಿ ಅಂತ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.